Hi hello friends, welcome to Dharavati foods. ನಾವೀಗ ಮ್ಯಾಂಗೋ ಪಿಕಲ್ ಮಾಡ್ತಾಯಿದ್ದೀವಿ. ಮೊದಲು ಮಾವಿನಕಾಯಿ ಹರೋದಕ್ಕೆ ಹೋಗೋಣ. ನಾವು ನಮ್ಮ ಮನೆ ಹತ್ತಿರ ಪಕ್ಕದಲ್ಲಿ ಮಾವಿನಕಾಯಿ ಗಿಡ ಇದೆ, ನಾವು ಈಗ ಹರಿತಾ ಇದ್ವಿ ನೋಡಿ. ಇನ್ನೂವರೆಗೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಒಳಗೆ ಹೇಗಿದೆ ತಿಳಿಸಿ. ನೀವು ಮಾಡಿ ನೋಡಿ. ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಜೊತೆ ತಿಂದಿದ್ದು ನೆನ್ಪು ಬರ್ತಾ ಇರ್ಬೋದಲ್ವಾ? ನೀವು ಈಗ ಮಾಡಿ ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಜೊತೆ ತಿನ್ನಿ. ಈಗ ನಾನು ಎರಡು ಮಾವಿನಕಾಯಿ ಜಜ್ಜುತ್ತಾ ಇದ್ದೀನಿ. ಜಜ್ಜುತ್ತಾ ಜಜ್ಜುತ್ತಾ ಎರಡು ಮಾವಿನಕಾಯಿ ಜಜ್ಜುತ್ತಿದ್ದೀನಿ. ಚಿಕ್ಕದು ಬೇಕಂದರೆ ಚಿಕ್ಕದು ಜಜ್ಕೋಬೇಕು, ನಂಗೆ ದೊಡ್ಡ ಬೇಕಂದರೆ ದೊಡ್ಡದು ಜಜ್ಕೋಬೇಕು, ಆಯಿತಾ? ನಾನೀಗ ಸ್ವಲ್ಪ ದೊಡ್ಡದು ಸ್ವಲ್ಪ ಚಿಕ್ಕದು ಜಜ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಮಾವಿನಕಾಯಿ ಜಜ್ಕೋಬೇಕು. ನೋಡಿದ್ರಿ, ಬಾಯಲ್ಲಿ ನೀರು ಬರ್ತಾ ಇದೆ ನೋಡಿದ್ರಾ? ಎಷ್ಟು ಚೆನ್ನಾಗಿ ಬಂದಿದೆ ಮಾವಿನಕಾಯಿ, ಫ್ರೆಶ್ ಮಾವಿನಕಾಯಿ. ಇದನ್ನು ನಾವು ಅಂಗಡಿಯಲ್ಲಿ ತಿಂತಿದ್ವಿ, ಈಗ ನಾವು ಮನೆಯಲ್ಲೇ ತಿಂತಾ ಇದ್ದೀವಿ. ಈಗ ನಾವು ಸ್ವಲ್ಪ ಖಾರ ಉದಿಸ್ಕೋಬೇಕು. ನಿಂಗೆ ಎಷ್ಟು ಬೇಕು ಅಷ್ಟು ಖಾರ. ನಮ್ಮ ಮನೆಯಲ್ಲಿ ಜಾಸ್ತಿ ಖಾರ ತಿಂತಾರೆ, ಅದಕ್ಕೆ ನಾನು ಜಾಸ್ತಿ ಖಾರವನ್ನು ಹಾಕಿದ್ದೇನೆ. ಆಮೇಲೆ ಉಪ್ಪು ಹಾಕಬೇಕು. ಉಪ್ಪು ನೋಡು ಎಷ್ಟು ಚೆನ್ನಾಗಿ ಬೀಳ್ತಿದೆ, ಚೆನ್ನಾಗಿ ಬೀಳ್ತಿದೆ ಅಲ್ವಾ? ಆಮೇಲೆ ನಾವು ಎಣ್ಣೆಯನ್ನು ಹಾಕಬೇಕು. ನೋಡಿ, ಎಣ್ಣೆಯನ್ನು ಹಾಕಬೇಕು ನಾವು. ನಮಗೆ ಎಷ್ಟು ಎಣ್ಣೆ ಬೇಕು ಅಷ್ಟು. ನಮ್ಮ ಮನೆಯಲ್ಲಿ ಜಾಸ್ತಿ ಎಣ್ಣೆ ತಿನ್ನೋರಿದ್ದಾರೆ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಎಣ್ಣೆ ಅಷ್ಟು ಹಾಕ್ಕೊಳ್ಳ್ರಿ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ನೋಡಿದರೆ ನೀವೇ ಇನ್ನೂ ಸ್ವಲ್ಪ ಬೇಕು ಅಂತಿದ್ರ, ಇನ್ನೂ ಸ್ವಲ್ಪ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತೀರ. ನಾವು ಈಗ ತುಂಬ ನಾನು ನಮ್ಮ ತಮ್ಮನ ಜೊತೆ ತಿಂದು ಆಮೇಲೆ ನಿಮಗೆ ತೋರಿಸ್ತೀನಿ ಹೇಗಿದೆ. ನಾನು ತಿನ್ನಬೇಕಾದ್ರೆ ನಿಮ್ಮ ಬಾಯಲ್ಲಿ ನೀರು ಬರುತ್ತದೆ ನೋಡಿ. ಒಂದ್ಸರಿ ಟ್ರೈ ಮಾಡಿ ಬೇರೆಯವ್ರಿಗೂ ತಿಳಿಸಿ ನೋಡಿ. ನಾನು ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನೂ ಸ್ವಲ್ಪವನ್ನು ಖಾರವನ್ನು ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿ ತುಂಬ ಖಾರ ತಿನ್ನೋರು ಇದ್ದಾರೆ, ಅದಕ್ಕೆ ನಾನು ಜಾಸ್ತಿ ಖಾರವನ್ನು ಹಾಕಿದ್ದೇನೆ. ನಿಮ್ಮ ಮನೆಯಲ್ಲಿ ಕಡಿಮೆ ಖಾರ ತಿನ್ನತ್ತಿದ್ದರೆ ಕಡಿಮೆ ಹಾಕಿ, ಆದರೆ ಈ ರೆಸಿಪಿಗೆ ತುಂಬ ಖಾರ ಹಾಕಿದರೇ ಅದು ಟೇಸ್ಟ್ ಆಗುತ್ತದೆ. ಇಲ್ಲಿ ನೋಡಿ, ನಮ್ಮ ತಮ್ಮ ತಿನ್ನುತ್ತಾ ಇದ್ದಾನೆ, ನಾನು ತಿಂತಾ ಇದ್ದೀನಿ. ಸೂಪರ್ ಸೂಪರ್ ಅಂತ ಇದ್ದಾನೆ, ಬಾಯಲ್ಲಿ ನೀರು ಬರ್ತಾ ಇದೆ ನೋಡಿ. ಈ ರೆಸಿಪಿ ಹೇಗೆ ಬಂದಿದೆ ಅಂದರೆ, ನಾವು ತಿನ್ನುತ್ತಾ ಇದ್ದೀವಿ ನೋಡಿ, ನಿಮ್ಮ ಬಾಯಲ್ಲಿ ನೀರು ಬರ್ತಾ ಇದೆ, ಸೂಪರ್ ಸೂಪರ್ ಅಂತೀರಾ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. Thank you watching my video. Next video.